ನೀವು ಎಂದಾದರೂ ಒಬ್ಬ ಮಹಿಳೆಗೆ ಸಂದೇಶ ಕಳುಹಿಸಿದ್ದೀರಾ? ಗಂಟೆಗಟ್ಟಲೆ, ಬಹುಶಃ ದಿನಗಟ್ಟಲೆ ಕಾಯುತ್ತಾ ಕೂತಿದ್ದೀರಾ ಅಥವಾ ಕೆಟ್ಟದಾಗಿ ಹೋಗಿದ್ದೀರಾ? ಉತ್ತರವೇ ಇಲ್ಲವೇ? ಅದು ನಿಮಗೆ ಸಂಭವಿಸಿದ್ದರೆ ಕಾಮೆಂಟ್ಗಳಲ್ಲಿ ಹೌದು ಎಂದು ಟೈಪ್ ಮಾಡಿ. ಆದರೆ ನಿಮ್ಮ ಸಂದೇಶಗಳಿಗಾಗಿ ಕಾತುರದಿಂದ ಕಾಯುತ್ತಿರುವ ಮಹಿಳೆಯರು ಯಾವಾಗಲೂ ಇದ್ದರೆ ಇಲ್ಲ ಎಂದು ಟೈಪ್ ಮಾಡಿ, ಏಕೆಂದರೆ ನಿಮ್ಮ ರಹಸ್ಯವನ್ನು ತಿಳಿದುಕೊಳ್ಳಲು ನಾನು ಇಷ್ಟಪಡುತ್ತೇನೆ. ನಿಜವಾಗಲಿ, ಸಂದೇಶ ಕಳುಹಿಸುವುದು ಯುದ್ಧದಂತೆ ಭಾಸವಾಗಬಾರದು, ಆದರೆ ಅನೇಕ ಪುರುಷರಿಗೆ ಅದು ಹಾಗೆ ಆಗುತ್ತದೆ. ಅವರು ಸಂದೇಶ ಕಳುಹಿಸುತ್ತಾರೆ, ಪ್ರತಿ ಐದು ನಿಮಿಷಗಳಿಗೊಮ್ಮೆ ತಮ್ಮ ಫೋನ್ ಅನ್ನು ಪರಿಶೀಲಿಸುತ್ತಾರೆ. ಯಾವುದೇ ಪ್ರತಿಕ್ರಿಯೆ ಇಲ್ಲದಿದ್ದಾಗ ಅವರ ಹೊಟ್ಟೆ ಕುಸಿಯುತ್ತದೆ ಮತ್ತು ಅವರು ಟೈಪ್ ಮಾಡಿದ ಪ್ರತಿಯೊಂದು ಪದವನ್ನು ವಿಶ್ಲೇಷಿಸಲು ಪ್ರಾರಂಭಿಸುತ್ತಾರೆ. ಕೆಟ್ಟ ಭಾಗವೆಂದರೆ ನೀವು ಹೆಚ್ಚು ಪ್ರಯತ್ನಿಸಿದಾಗ ಅವಳು ಹೆಚ್ಚು ದೂರ ಸರಿಯುತ್ತಾಳೆ. ಮತ್ತು ನನ್ನ ಸ್ನೇಹಿತನೇ ಸಮಸ್ಯೆ. ನೀವು ನೋಡಿ, ಹೆಚ್ಚಿನ ಪುರುಷರು ಅದನ್ನು ಅರಿತುಕೊಳ್ಳದೆ ಆಕರ್ಷಣೆಯನ್ನು ಕೊಲ್ಲುವ ರೀತಿಯಲ್ಲಿ ಸಂದೇಶ ಕಳುಹಿಸುತ್ತಾರೆ. ಅವರು ತುಂಬಾ ಉತ್ಸುಕರಾಗಿ, ತುಂಬಾ ಊಹಿಸಬಹುದಾದವರಾಗಿ ಅಥವಾ ನಿರ್ಲಕ್ಷಿಸಲು ತುಂಬಾ ಸುಲಭವಾಗಿ ಕಾಣುತ್ತಾರೆ. ಆದರೆ ನಾನು ನಿಮಗೆ ಅದನ್ನು ಕೇವಲ ಮೂರು ಸಣ್ಣ ಬದಲಾವಣೆಗಳೊಂದಿಗೆ ಹೇಳಿದರೆ ಏನು? ನೀವು ಸ್ಕ್ರಿಪ್ಟ್ ಅನ್ನು ತಿರುಗಿಸಬಹುದು. ಅವಳ ಗಮನವನ್ನು ಬೆನ್ನಟ್ಟುವ ಬದಲು ನೀವು ಅವಳು ಯೋಚಿಸುವುದನ್ನು ನಿಲ್ಲಿಸಲಾಗದ ವ್ಯಕ್ತಿಯಾಗುತ್ತೀರಿ, ಅವಳು ನಿಜವಾಗಿಯೂ ಎದುರು ನೋಡುತ್ತಿರುವ ವ್ಯಕ್ತಿಯಾಗುತ್ತೀರಿ. ಇಂದು ಮಹಿಳೆಯರು ವಿರೋಧಿಸಲು ಸಾಧ್ಯವಾಗದ ಮೂರು ಸಂದೇಶ ಕಳುಹಿಸುವ ರಹಸ್ಯಗಳನ್ನು ನಾವು ವಿವರಿಸುತ್ತಿದ್ದೇವೆ. ಇವು ಪಿಕಪ್ ಲೈನ್ಗಳಲ್ಲ, ಅವು ತಂತ್ರಗಳಲ್ಲ, ಅವು ಕೆಲಸ ಮಾಡುವ ಮಾನಸಿಕ ತತ್ವಗಳಾಗಿವೆ, ಏಕೆಂದರೆ ಅವು ನಿಜವಾಗಿಯೂ ಮಹಿಳೆಯ ಗಮನವನ್ನು ಸೆಳೆಯುವುದನ್ನು ಬಳಸುತ್ತವೆ. ಆದ್ದರಿಂದ ನೀವು ನಿರ್ಲಕ್ಷಿಸಲ್ಪಟ್ಟಿದ್ದರಿಂದ ಬೇಸತ್ತಿದ್ದರೆ ಮತ್ತು ಮಹಿಳೆಯರು ನಿಮ್ಮಿಂದ ಕೇಳಲು ಉತ್ಸುಕರಾಗಲು ಸಿದ್ಧರಾಗಿದ್ದರೆ ಅವರೊಂದಿಗೆ ಇರಿ. ಇದು ನೀವು ಸಂದೇಶ ಕಳುಹಿಸುವ ವಿಧಾನವನ್ನು ಬದಲಾಯಿಸುತ್ತದೆ. ಶಾಶ್ವತವಾಗಿ. ಮೊದಲನೆಯದು, ಅವಳ ಕುತೂಹಲವನ್ನು ಕೆರಳಿಸಿದ ಪಠ್ಯಗಳು. ಇದನ್ನು ಊಹಿಸಿ, ನೀವು ಮಹಿಳೆಗೆ ಸಂದೇಶ ಕಳುಹಿಸಿದಾಗ ಸಾಮಾನ್ಯ ಶುಷ್ಕ ಪ್ರತಿಕ್ರಿಯೆ ಅಥವಾ ಯಾವುದೇ ಉತ್ತರವಿಲ್ಲದ ಬದಲು ಅವಳು ತಕ್ಷಣ ಸಂಭಾಷಣೆಯನ್ನು ಮುಂದುವರಿಸಲು ಉತ್ಸುಕರಾಗಿರುವ ಪ್ರಶ್ನೆಗಳನ್ನು ಕೇಳುತ್ತಾ ಮತ್ತೆ ಸಂದೇಶ ಕಳುಹಿಸುತ್ತಾಳೆ. ಕನಸಿನಂತೆ ತೋರುತ್ತದೆ. ಅದು ಅಲ್ಲ, ಇದು ವಿಜ್ಞಾನ. ಕುತೂಹಲವು ಅತ್ಯಂತ ಶಕ್ತಿಶಾಲಿ ಮಾನಸಿಕ ಪ್ರಚೋದಕಗಳಲ್ಲಿ ಒಂದಾಗಿದೆ. ಏನಾದರೂ ನಿಮ್ಮ ಆಸಕ್ತಿಯನ್ನು ಇಣುಕಿದಾಗ ನಿಮ್ಮ ಮೆದುಳು ಕುತೂಹಲದ ಸ್ಥಿತಿಗೆ ಪ್ರವೇಶಿಸುತ್ತದೆ, ನಿಮ್ಮ ಮನಸ್ಸು ಮಾಹಿತಿಯನ್ನು ಬಯಸುವ ಸ್ಥಿತಿ. ಅದಕ್ಕಾಗಿಯೇ ಕ್ಲಿಫ್ಹ್ಯಾಂಗರ್ಗಳು ಮತ್ತು ಚಲನಚಿತ್ರಗಳು ಚೆನ್ನಾಗಿ ಕೆಲಸ ಮಾಡುತ್ತವೆ. ಜನರು ನಿಗೂಢ ಪೆಟ್ಟಿಗೆಯನ್ನು ತೆರೆಯುವುದನ್ನು ಏಕೆ ವಿರೋಧಿಸಲು ಸಾಧ್ಯವಿಲ್ಲ ಮತ್ತು ಕೆಲವು ಪಠ್ಯಗಳು ತ್ವರಿತ ಪ್ರತಿಕ್ರಿಯೆಯನ್ನು ಏಕೆ ಪಡೆಯುತ್ತವೆ, ಆದರೆ ಇತರವುಗಳನ್ನು ನಿರ್ಲಕ್ಷಿಸಲಾಗುತ್ತದೆ.
ಒಬ್ಬ ಮಹಿಳೆಯ ಮನಸ್ಸಿನಲ್ಲಿ ಕುತೂಹಲವನ್ನು ಹುಟ್ಟುಹಾಕಲು ಸಾಧ್ಯವಾದರೆ ಅವಳು ಇನ್ನಷ್ಟು ತಿಳಿದುಕೊಳ್ಳಬೇಕು ಮತ್ತು ಅದು ನಿಖರವಾಗಿ ಅವಳನ್ನು ಪ್ರತಿಕ್ರಿಯಿಸುವಂತೆ ಮಾಡುತ್ತದೆ. ಆದಾಗ್ಯೂ, ಹೆಚ್ಚಿನ ಪುರುಷರು ಕುತೂಹಲವನ್ನು ಸಂಪೂರ್ಣವಾಗಿ ಕೊಲ್ಲುವ ರೀತಿಯಲ್ಲಿ ಸಂದೇಶ ಕಳುಹಿಸುತ್ತಾರೆ. ಅವರು ನೀವು ಒಳ್ಳೆಯ ದಿನವನ್ನು ಕಳೆಯುತ್ತಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ನಿಮ್ಮ ವಾರಾಂತ್ಯ ಹೇಗಿತ್ತು? ಹೇ, ಏನಾಗಿದೆ ಎಂಬಂತಹ ಸಂದೇಶಗಳನ್ನು ಕಳುಹಿಸುತ್ತಾರೆ. ನೀರಸ, ಊಹಿಸಬಹುದಾದ, ನಿರ್ಲಕ್ಷಿಸಲು ಸುಲಭ. ಈ ಸಂದೇಶಗಳು ಅವಳಿಗೆ ಉತ್ತರಿಸಲು ಯಾವುದೇ ಕಾರಣವನ್ನು ನೀಡುವುದಿಲ್ಲ, ಏಕೆಂದರೆ ಅವು ಅವಳ ಜ್ಞಾನದಲ್ಲಿ ಅಂತರವನ್ನು ಸೃಷ್ಟಿಸುವುದಿಲ್ಲ. ಅವಳು ಯಾವುದೋ ಮುಖ್ಯವಾದದ್ದನ್ನು ಕಳೆದುಕೊಳ್ಳುತ್ತಿದ್ದಾಳೆ ಎಂಬ ಭಾವನೆಯನ್ನು ಅವು ಅವಳಿಗೆ ಉಂಟುಮಾಡುವುದಿಲ್ಲ. ಈಗ ಸ್ಕ್ರಿಪ್ಟ್ ಅನ್ನು ತಿರುಗಿಸೋಣ. ಅವಳಿಗೆ ಎಲ್ಲಾ ಮಾಹಿತಿಯನ್ನು ಮೊದಲೇ ನೀಡುವ ಬದಲು ಅವಳ ಕುತೂಹಲವನ್ನು ಪ್ರಚೋದಿಸಲು ನೀವು ಸಾಕಷ್ಟು ತಡೆಹಿಡಿಯುತ್ತೀರಿ. ಅದು ಹೇಗೆ ಕೆಲಸ ಮಾಡುತ್ತದೆ ಎಂಬುದು ಇಲ್ಲಿದೆ. ನಾನು ನಿಮ್ಮ ಬಗ್ಗೆ ಆಸಕ್ತಿದಾಯಕವಾದದ್ದನ್ನು ಅರಿತುಕೊಂಡೆ. ಇಂದು ನನಗೆ ಏನಾಯಿತು ಎಂದು ನೀವು ನಂಬುವುದಿಲ್ಲ. ನಿನ್ನೆ ರಾತ್ರಿ ನನ್ನ ಕನಸಿನಲ್ಲಿ ನೀವು ಅನಿರೀಕ್ಷಿತವಾದದ್ದನ್ನು ಮಾಡಿದ್ದೀರಿ. ಈ ಸಂದೇಶಗಳು ಅವಳನ್ನು ನೇತಾಡುವಂತೆ ಬಿಡುವುದರಿಂದ ಕೆಲಸ ಮಾಡುತ್ತವೆ. ಅವಳು ಕೇಳುವುದನ್ನು ಬಿಟ್ಟು ಬೇರೆ ದಾರಿಯಿಲ್ಲ, ಏನದು, ಮತ್ತು ಆಗ ನೀವು ಸಂಭಾಷಣೆಯನ್ನು ವಿಸ್ತರಿಸುತ್ತೀರಿ. ಆದರೆ ಮುಖ್ಯ ವಿಷಯವೆಂದರೆ ಅದು ಅವಳು ವಿವರಗಳನ್ನು ಕೇಳಿದಾಗ ಎಲ್ಲವನ್ನೂ ಒಮ್ಮೆಗೆ ಬಹಿರಂಗಪಡಿಸಬೇಡಿ. ಕತೆಯನ್ನು ನಿಧಾನವಾಗಿ ಬಿಚ್ಚಿಡುವ ಮೂಲಕ ಅವಳನ್ನು ತೊಡಗಿಸಿಕೊಳ್ಳಿ. ಉದಾಹರಣೆಗೆ, ನೀವು ಸಂದೇಶ ಕಳುಹಿಸಿದರೆ, ಇಂದು ನನಗೆ ಏನಾಯಿತು ಎಂದು ನೀವು ನಂಬುವುದಿಲ್ಲ, ಮತ್ತು ಅವಳು ಏನಾಯಿತು ತಕ್ಷಣ ಉತ್ತರಿಸಬೇಡಿ ಎಂದು ಕೇಳುತ್ತಾಳೆ. ಬದಲಾಗಿ, ಇದು ನಿಜಕ್ಕೂ ತಮಾಷೆಯಾಗಿದೆ, ಆದರೆ ನಾನು ಕೇಳಲೇಬೇಕು. ನಿಮಗೆ ಯಾರನ್ನಾದರೂ ವಿಚಿತ್ರ ರೀತಿಯಲ್ಲಿ ನೆನಪಿಸಿದ ಕ್ಷಣ ಬಂದಿದೆಯೇ ಎಂದು ಹೇಳಿ. ಇದು ಅವಳನ್ನು ತೊಡಗಿಸಿಕೊಳ್ಳುವಂತೆ ಮಾಡುತ್ತದೆ ಮತ್ತು ಸಂಭಾಷಣೆಯನ್ನು ಸ್ವಾಭಾವಿಕವಾಗಿ ಹರಿಯುವಂತೆ ಮಾಡುತ್ತದೆ. ಈ ತಂತ್ರವನ್ನು ಕರಗತ ಮಾಡಿಕೊಳ್ಳುವ ಪುರುಷರು ಸಂಭಾಷಣೆಯನ್ನು ಮುಂದುವರಿಸಲು ಎಂದಿಗೂ ಕಷ್ಟಪಡುವುದಿಲ್ಲ. ಮಹಿಳೆಯರು ಸ್ವಾಭಾವಿಕವಾಗಿ ಕುತೂಹಲಿಗಳಾಗಿರುತ್ತಾರೆ ಮತ್ತು ನೀವು ಆ ಕುತೂಹಲವನ್ನು ಸರಿಯಾದ ರೀತಿಯಲ್ಲಿ ಪೋಷಿಸಿದಾಗ ಅವರು ಪ್ರತಿಕ್ರಿಯಿಸುವುದಿಲ್ಲ. ಅವರು ಸಂಭಾಷಣೆಯಲ್ಲಿ ಹೂಡಿಕೆ ಮಾಡಲು ಪ್ರಾರಂಭಿಸುತ್ತಾರೆ. ಮತ್ತು ಒಬ್ಬ ಮಹಿಳೆ ಹೂಡಿಕೆ ಮಾಡಿದಾಗ ಅವಳು ಭಾವನಾತ್ಮಕವಾಗಿ ತೊಡಗಿಸಿಕೊಂಡಳು. ಈಗ ಕುತೂಹಲವನ್ನು ಹೇಗೆ ಪ್ರಚೋದಿಸುವುದು ಎಂದು ನಿಮಗೆ ತಿಳಿದಿದೆ. ಮುಂದಿನ ರಹಸ್ಯದ ಬಗ್ಗೆ ಮಾತನಾಡೋಣ. ನಿಮ್ಮ ಪಠ್ಯಗಳನ್ನು ನಿರೀಕ್ಷಿಸುವಂತೆ ಮಾಡುವುದು ಹೇಗೆ? ಎರಡು. ನಿರೀಕ್ಷೆಯನ್ನು ಸೃಷ್ಟಿಸುವ ಪಠ್ಯಗಳು. ಕುತೂಹಲ ಅವಳ ಗಮನ ಸೆಳೆದರೆ, ನೀವು ಸಂದೇಶ ಕಳುಹಿಸದಿದ್ದರೂ ಸಹ ನಿರೀಕ್ಷೆಯು ಅವಳನ್ನು ನಿಮ್ಮ ಬಗ್ಗೆ ಯೋಚಿಸುವಂತೆ ಮಾಡುತ್ತದೆ. ಒಬ್ಬ ಮಹಿಳೆ ರೋಮಾಂಚಕಾರಿಯಾದ ಏನನ್ನಾದರೂ ನಿರೀಕ್ಷಿಸಿದಾಗ ಅವಳ ಮೆದುಳು ಡೋಪಮೈನ್ ಅನ್ನು ಬಿಡುಗಡೆ ಮಾಡುತ್ತದೆ. ಇದು ಸಂತೋಷ ಮತ್ತು ಉತ್ಸಾಹಕ್ಕೆ ಕಾರಣವಾದ ಅದೇ ರಾಸಾಯನಿಕ.
ಅದಕ್ಕಾಗಿಯೇ ಜನರು ರಜಾದಿನಗಳು, ಹುಟ್ಟುಹಬ್ಬದ ಆಶ್ಚರ್ಯಗಳು ಅಥವಾ ಸರಳ ವಾರಾಂತ್ಯದ ವಿಹಾರಕ್ಕೆ ಕುತೂಹಲದಿಂದ ಎಣಿಸುತ್ತಾರೆ. ಅವಳು ಹೆಚ್ಚು ನಿರೀಕ್ಷಿಸಿದಂತೆ ಅವಳು ಹೆಚ್ಚು ಹೂಡಿಕೆ ಮಾಡುತ್ತಾಳೆ. ಹೆಚ್ಚಿನ ಪುರುಷರು ಇದರಲ್ಲಿ ವಿಫಲರಾಗುತ್ತಾರೆ, ಏಕೆಂದರೆ ಅವರು ಎಲ್ಲವನ್ನೂ ಬೇಗನೆ ಬಿಟ್ಟುಕೊಡುತ್ತಾರೆ. ಅವರು ತಮ್ಮ ಸಂಭಾಷಣೆಗಳನ್ನು ಊಹಿಸಬಹುದಾದಂತೆ ಮಾಡುತ್ತಾರೆ, ಯಾವುದೇ ಉತ್ಸಾಹದ ಭಾವನೆಯನ್ನು ತೆಗೆದುಹಾಕುತ್ತಾರೆ. ಏನಾಗುತ್ತಿದೆ ಎಂದು ಅವಳು ಯಾವಾಗಲೂ ತಿಳಿದಿದ್ದರೆ ಎದುರು ನೋಡಲು ಏನೂ ಇಲ್ಲ. ಈ ಸಾಮಾನ್ಯ ತಪ್ಪುಗಳನ್ನು ನೋಡಿ. ನಾನು ಇಂದು ನಿಮಗಾಗಿ ಏನನ್ನಾದರೂ ಕಂಡುಕೊಂಡಿದ್ದೇನೆ. ನಾನು ನಮಗಾಗಿ ಒಂದು ಮೋಜಿನ ದಿನಾಂಕವನ್ನು ಯೋಜಿಸಿದೆ. ನಾನು ನಿಮಗೆ ಹೇಳಲು ಏನನ್ನಾದರೂ ಹೊಂದಿದ್ದೇನೆ. ಈ ಸಂದೇಶಗಳು ಅಗತ್ಯವಾಗಿ ಕೆಟ್ಟದ್ದಲ್ಲ, ಆದರೆ ಅವು ಒಂದು ನಿರ್ಣಾಯಕ ಅಂಶವನ್ನು ಕಳೆದುಕೊಂಡಿವೆ, ನಿಗೂಢತೆ. ಅವಳಿಗೆ ತಿಳಿಸುವ ಬದಲು ಅವಳು ಕಂಡುಕೊಳ್ಳುವವರೆಗೂ ನೀವು ಅವಳನ್ನು ಆಶ್ಚರ್ಯಗೊಳಿಸಲು, ಊಹಿಸಲು ಮತ್ತು ಸ್ವಲ್ಪ ಅಶಾಂತಿಯನ್ನು ಅನುಭವಿಸಲು ಬಯಸುತ್ತೀರಿ. ನಿರೀಕ್ಷೆಯನ್ನು ನಿರ್ಮಿಸುವ ರೀತಿಯಲ್ಲಿ ಅವುಗಳನ್ನು ಪುನಃ ಬರೆಯೋಣ. ನಾನು ಇಂದು ಏನನ್ನಾದರೂ ನೋಡಿದೆ, ಅದು ನನಗೆ ತಕ್ಷಣ ನೆನಪಿಸಿತು. ಅದು ಏನೆಂದು ಊಹಿಸಲು ಬಯಸುವಿರಾ? ಶುಕ್ರವಾರದ ಯೋಜನೆ ನನ್ನಲ್ಲಿದೆ, ನೀವು ಅದನ್ನು ಇಷ್ಟಪಡುತ್ತೀರಿ ಎಂದು ನಾನು ಭಾವಿಸುತ್ತೇನೆ, ಆದರೆ ಮೊದಲು ನಾನು ತಿಳಿದುಕೊಳ್ಳಬೇಕು. ನಿಮಗೆ ಆಶ್ಚರ್ಯಗಳು ಇಷ್ಟವೇ? ನಿಮ್ಮ ಬಗ್ಗೆ ನಿಜವಾಗಿಯೂ ಆಸಕ್ತಿದಾಯಕವಾದದ್ದನ್ನು ನಾನು ಕಂಡುಕೊಂಡಿದ್ದೇನೆ ಎಂದು ನಾನು ನಿಮಗೆ ಹೇಳಿದರೆ ಅದು ಏನೆಂದು ನೀವು ತಿಳಿದುಕೊಳ್ಳಲು ಬಯಸುವಿರಾ? ಈ ಸಂದೇಶಗಳು ಎರಡು ಕೆಲಸಗಳನ್ನು ಮಾಡುತ್ತವೆ. ಮೊದಲನೆಯದಾಗಿ, ಅವು ಅವಳ ಮನಸ್ಸನ್ನು ಸಾಧ್ಯತೆಗಳೊಂದಿಗೆ ಓಡುವಂತೆ ಮಾಡುತ್ತವೆ. ಎರಡನೆಯದಾಗಿ, ಅವಳಿಗೆ ಅಂತ್ಯದ ಅಗತ್ಯವಿರುವುದರಿಂದ ಅವು ಅವಳನ್ನು ಪ್ರತಿಕ್ರಿಯಿಸುವಂತೆ ಒತ್ತಾಯಿಸುತ್ತವೆ. ಅವಳು ನಿಗೂಢತೆಯನ್ನು ಗಾಳಿಯಲ್ಲಿ ತೂಗಾಡಲು ಬಿಡಲು ಸಾಧ್ಯವಿಲ್ಲ ಮತ್ತು ಇಲ್ಲಿ ಕೀಲಿಯಿದೆ. ಅವಳು ಹೆಚ್ಚಿನ ವಿವರಗಳನ್ನು ಕೇಳಿದಾಗ ಅದನ್ನು ತಕ್ಷಣ ಬಿಟ್ಟುಕೊಡಬೇಡಿ. ಸ್ವಲ್ಪ ಕೀಟಲೆ ಮಾಡಿ. ಅವಳು ಎ ಏನದು ಎಂದು ಕೇಳಿದರೆ, ನಾನು ಈಗ ನಿಮಗೆ ಹೇಳಬಲ್ಲೆ, ಆದರೆ ಅದರಲ್ಲಿ ಮೋಜು ಎಲ್ಲಿದೆ? ಮೊದಲು ಒಂದು ಊಹೆ ಮಾಡಿಯೇ ಎಂದು ಉತ್ತರಿಸಿ. ಇದು ಅವಳನ್ನು ತೊಡಗಿಸಿಕೊಳ್ಳುವಂತೆ ಮಾಡುತ್ತದೆ, ಸಂವಹನವನ್ನು ತಮಾಷೆಯನ್ನಾಗಿ ಮಾಡುತ್ತದೆ ಮತ್ತು ಸಂಭಾಷಣೆಯ ಮೇಲೆ ನಿಮ್ಮನ್ನು ನಿಯಂತ್ರಣದಲ್ಲಿರಿಸುತ್ತದೆ. ಮಹಿಳೆಯರು ನಿರೀಕ್ಷೆಯನ್ನು ಇಷ್ಟಪಡುತ್ತಾರೆ, ಏಕೆಂದರೆ ಇದು ಸಾಮಾನ್ಯ ಸಂಭಾಷಣೆಗಳನ್ನು ತೆರೆದುಕೊಳ್ಳುವ ಕಥೆಯಂತೆ ಭಾಸವಾಗಿಸುತ್ತದೆ. ನೀವು ಕೇವಲ ಸಂದೇಶ ಕಳುಹಿಸುವ ಮೂಲಕ ಅವಳನ್ನು ರೋಮಾಂಚನಗೊಳಿಸುವ ವ್ಯಕ್ತಿಯಾದರೆ ಅವಳು ಪ್ರತಿಕ್ರಿಯಿಸುವುದಿಲ್ಲ. ನಿಮ್ಮ ಹೆಸರು ಕಾಣಿಸಿಕೊಳ್ಳುವುದನ್ನು ನೋಡಲು ಅವಳು ತನ್ನ ಫೋನ್ ಅನ್ನು ಪರಿಶೀಲಿಸಲು ಪ್ರಾರಂಭಿಸುತ್ತಾಳೆ. ಈಗ ನೀವು ನಿರೀಕ್ಷೆಯನ್ನು ಹುಟ್ಟುಹಾಕುವುದು ಹೇಗೆ ಎಂದು ತಿಳಿದಿದ್ದೀರಿ. ಅಂತಿಮ ರಹಸ್ಯದ ಬಗ್ಗೆ ಮಾತನಾಡೋಣ. ನಿಜವಾಗಿಯೂ ಕೆಲಸ ಮಾಡುವ ಅಭಿನಂದನೆಗಳನ್ನು ಹೇಗೆ ನೀಡುವುದು?
ಮೂರನೆಯದು, ನಿಜವಾದ ಅಭಿನಂದನೆಗಳನ್ನು ನೀಡುವುದು. ಹೆಚ್ಚಿನ ಪುರುಷರು ಮಹಿಳೆಗೆ ಅಭಿನಂದನೆಗಳನ್ನು ನೀಡುವುದರಿಂದ ಅವಳು ಅವರನ್ನು ಇಷ್ಟಪಡುತ್ತಾಳೆ ಎಂದು ಭಾವಿಸುತ್ತಾರೆ. ಆದರೆ ಸತ್ಯ ಇಲ್ಲಿದೆ. ನೀವು ಅವಳನ್ನು ತಪ್ಪು ರೀತಿಯಲ್ಲಿ ಹೊಗಳಿದರೆ ಅದು ವಿರುದ್ಧ ಪರಿಣಾಮ ಬೀರಬಹುದು. ಮಹಿಳೆಯರು ಯಾವಾಗಲೂ ಸಾಮಾನ್ಯ ಅಭಿನಂದನೆಗಳನ್ನು ಕೇಳುತ್ತಾರೆ, ವಿಶೇಷವಾಗಿ ಅವರ ನೋಟದ ಬಗ್ಗೆ. ನೀವು ಒಬ್ಬ ಸುಂದರ ಮಹಿಳೆಗೆ ನೀವು ತುಂಬಾ ಸುಂದರವಾಗಿದ್ದೀರಿ ಎಂದು ಹೇಳಿದರೆ ಅವಳು ಪ್ರಭಾವಿತಳಾಗುವುದಿಲ್ಲ. ಅವಳು ಅದನ್ನು ಡಜನ್ಗಟ್ಟಲೆ ಇತರ ಪುರುಷರಿಂದ ಕೇಳಿದ್ದಾಳೆ ಮತ್ತು ಅದು ನಿಮ್ಮನ್ನು ಎದ್ದು ಕಾಣುವಂತೆ ಮಾಡುವುದಿಲ್ಲ. ಸಮಸ್ಯೆ ಸ್ವತಃ ಹೊಗಳಿಕೆಯಲ್ಲ, ಪುರುಷರು ಅವರಿಗೆ ನೀಡುವ ರೀತಿ. ನಿಮ್ಮ ಅಭಿನಂದನೆಗಳು ನಿಜವಾದ, ಅನನ್ಯ ಮತ್ತು ನಿರ್ದಿಷ್ಟವಾಗಿರುವಂತೆ ಮಾಡುವುದು ಮುಖ್ಯ. ಅದು ಅವಳ ನೋಟವನ್ನು ಮೀರಿ ನೀವು ನಿಜವಾಗಿಯೂ ಅವಳನ್ನು ಗಮನಿಸುತ್ತೀರಿ ಎಂದು ತೋರಿಸುತ್ತದೆ. ಈ ಸಾಮಾನ್ಯ ತಪ್ಪುಗಳನ್ನು ನೋಡಿ. ನಿಮಗೆ ತುಂಬಾ ಸುಂದರವಾದ ಕಣ್ಣುಗಳಿವೆ. ನೀವು ತುಂಬಾ ಆಕರ್ಷಕವಾಗಿದ್ದೀರಿ. ನಾನು ನೋಡಿದ ಅತ್ಯಂತ ಅದ್ಭುತ ಹುಡುಗಿ ನೀನು. ಇವುಗಳು ಅಭ್ಯಾಸ ಮತ್ತು ಸೋಮಾರಿತನದಿಂದ ಧ್ವನಿಸುವುದರಿಂದ ಕೆಲಸ ಮಾಡುವುದಿಲ್ಲ. ಪ್ರತಿಯೊಬ್ಬ ಹುಡುಗನೂ ಅವುಗಳನ್ನು ಹೇಳುವುದರಿಂದ ಅವಳು ವಿಶೇಷವಾಗಿ ಭಾವಿಸುವಂತೆ ಮಾಡುವುದಿಲ್ಲ. ಈಗ ಸ್ಕ್ರಿಪ್ಟ್ ಅನ್ನು ತಿರುಗಿಸಿ ನಿಜವಾಗಿಯೂ ಪರಿಣಾಮ ಬೀರುವ ಅಭಿನಂದನೆಗಳನ್ನು ನೀಡೋಣ. ನೀವು ಜಗತ್ತನ್ನು ನೋಡುವ ರೀತಿ ನನಗೆ ತುಂಬಾ ಇಷ್ಟ. ಹೆಚ್ಚಿನ ಜನರು ನೀವು ಯೋಚಿಸುವ ರೀತಿ ಯೋಚಿಸುವುದಿಲ್ಲ. ನೀವು ಸವಾಲುಗಳನ್ನು ನಿರ್ವಹಿಸುವ ರೀತಿ ನಿಜವಾಗಿಯೂ ಪ್ರಭಾವಶಾಲಿಯಾಗಿದೆ. ಅನೇಕ ಜನರು ಆ ರೀತಿಯ ಮನಸ್ಥಿತಿಯನ್ನು ಹೊಂದಿಲ್ಲ. ನಿಮ್ಮ ಸುತ್ತಲೂ ಜನರು ಆರಾಮದಾಯಕವಾಗುವಂತೆ ಮಾಡಲು ನಿಮಗೆ ಒಂದು ವಿಶಿಷ್ಟ ಮಾರ್ಗವಿದೆ ಎಂದು ನಾನು ಹೇಳಬಲ್ಲೆ. ಅದು ಅಪರೂಪ. ಈ ಅಭಿನಂದನೆಗಳು ವಿಭಿನ್ನವಾಗಿ ಪರಿಣಾಮ ಬೀರುತ್ತವೆ, ಏಕೆಂದರೆ ಅವರು ಅವಳು ಒಬ್ಬ ವ್ಯಕ್ತಿಯಾಗಿ ಯಾರೆಂದು ಒಪ್ಪಿಕೊಳ್ಳುತ್ತಾರೆ, ಅವಳು ಹೇಗೆ ಕಾಣುತ್ತಾಳೆ ಎಂಬುದರಲ್ಲ. ಮತ್ತು ಇಲ್ಲಿದೆ ತಂತ್ರ: ನೀವು ಅವಳ ನೋಟಕ್ಕಿಂತ ಆಳವಾದದ್ದನ್ನು ಹೊಗಳಿದಾಗ ಅವಳು ಬಲವಾದ ಭಾವನಾತ್ಮಕ ಸಂಪರ್ಕವನ್ನು ಅನುಭವಿಸಲು ಪ್ರಾರಂಭಿಸುತ್ತಾಳೆ. ಅವಳು ಯೋಚಿಸುತ್ತಾಳೆ, ಈ ವ್ಯಕ್ತಿ ನಿಜವಾಗಿಯೂ ನನ್ನ ನೋಟಕ್ಕಿಂತ ಹೆಚ್ಚಾಗಿ ನನ್ನನ್ನು ನೋಡುತ್ತಾನೆ. ಇನ್ನೊಂದು ಪ್ರಮುಖ ಅಂಶವೆಂದರೆ ಸಮಯ. ಯಾದೃಚ್ಛಿಕವಾಗಿ ಅಭಿನಂದನೆಗಳನ್ನು ಹೊರಹಾಕಬೇಡಿ. ಸಂಭಾಷಣೆಯಲ್ಲಿ ಅವು ನೈಸರ್ಗಿಕವೆಂದು ಭಾವಿಸಿದಾಗ ಅವುಗಳನ್ನು ಬಳಸಿ. ಅವಳು ತನ್ನ ಗುರಿಗಳ ಬಗ್ಗೆ ಹೇಳುತ್ತಿದ್ದರೆ, ನೀವು ಎಷ್ಟು ಚಾಲಿತರಾಗಿದ್ದೀರಿ ಎಂಬುದನ್ನು ನಾನು ಗೌರವಿಸುತ್ತೇನೆ ಎಂದು ಹೇಳಲು ಅದು ಸೂಕ್ತ ಕ್ಷಣ. ಹೆಚ್ಚಿನ ಜನರು ತಮ್ಮ ಕನಸುಗಳ ಬಗ್ಗೆ ಮಾತನಾಡುತ್ತಾರೆ, ಆದರೆ ನೀವು ನಿಜವಾಗಿಯೂ ಅವುಗಳನ್ನು ಅನುಸರಿಸುತ್ತೀರಿ. ಇದು ಅವಳನ್ನು ನೋಡಲಾಗಿದೆ, ಮೌಲ್ಯಯುತವಾಗಿದೆ ಮತ್ತು ಮೆಚ್ಚುಗೆ ಪಡೆದಿದೆ ಎಂದು ಭಾವಿಸುವಂತೆ ಮಾಡುತ್ತದೆ. ಉತ್ತಮ ಸ್ಥಾನದಲ್ಲಿರುವ ಅಭಿನಂದನೆಯು ಅವಳನ್ನು ಚೆನ್ನಾಗಿ ಅನುಭವಿಸುವಂತೆ ಮಾಡುವುದು ಮಾತ್ರವಲ್ಲ, ಅವಳು ನಿಮ್ಮೊಂದಿಗೆ ಸಕಾರಾತ್ಮಕ ಭಾವನೆಗಳನ್ನು ಸಂಯೋಜಿಸುವಂತೆ ಮಾಡುವುದು. ಒಬ್ಬ ಮಹಿಳೆ ನಿಜವಾಗಿಯೂ ಮೆಚ್ಚುಗೆ ಪಡೆದಾಗ ಅವಳು ಪ್ರತಿಕ್ರಿಯಿಸುವ, ತೊಡಗಿಸಿಕೊಳ್ಳುವ ಮತ್ತು ಸಂಭಾಷಣೆಯಲ್ಲಿ ಹೂಡಿಕೆ ಮಾಡುವ ಸಾಧ್ಯತೆ ಹೆಚ್ಚು. ಈಗ ನಾವು ಕುತೂಹಲ, ನಿರೀಕ್ಷೆ ಮತ್ತು ನಿಜವಾದ ಅಭಿನಂದನೆಗಳನ್ನು ಒಳಗೊಂಡಿದ್ದೇವೆ. ಎಲ್ಲವನ್ನೂ ಹೇಗೆ ಒಟ್ಟಿಗೆ ಸೇರಿಸುವುದು ಎಂಬುದರ ಕುರಿತು ಅಂತಿಮ ಆಲೋಚನೆಯೊಂದಿಗೆ ಇದನ್ನು ಮುಕ್ತಾಯಗೊಳಿಸೋಣ.
ಈಗ ನೀವು ಪಠ್ಯ ಸಂದೇಶ ಕಳುಹಿಸುವುದು ಕೇವಲ ಪದಗಳ ಬಗ್ಗೆ ಅಲ್ಲ, ಭಾವನೆಗಳನ್ನು ಸೃಷ್ಟಿಸುವ ಬಗ್ಗೆ ಎಂದು ಅರ್ಥ ಮಾಡಿಕೊಂಡಿದ್ದೀರಿ. ನೀವು ಮಹಿಳೆಗೆ ಸಂದೇಶ ಕಳುಹಿಸುವಾಗ ನೀವು ಅವಳ ಕುತೂಹಲವನ್ನು ಹುಟ್ಟುಹಾಕುತ್ತಿದ್ದೀರಿ, ನಿರೀಕ್ಷೆಯನ್ನು ನಿರ್ಮಿಸುತ್ತಿದ್ದೀರಿ ಅಥವಾ ಅವಳನ್ನು ಮೌಲ್ಯಯುತವೆಂದು ಭಾವಿಸುತ್ತಿದ್ದೀರಿ. ನೀವು ಇವುಗಳಲ್ಲಿ ಯಾವುದನ್ನೂ ಮಾಡದಿದ್ದರೆ ನೀವು ಅವಳ ಇನ್ಬಾಕ್ಸ್ನಲ್ಲಿರುವ ಇನ್ನೊಬ್ಬ ವ್ಯಕ್ತಿ, ನಿರ್ಲಕ್ಷಿಸಲು ಸುಲಭ, ಮರೆಯಲು ಸುಲಭ. ಮಹಿಳೆಯರು ವಿರೋಧಿಸಲು ಸಾಧ್ಯವಾಗದ ಮೂರು ಸಂದೇಶ ಕಳುಹಿಸುವ ರಹಸ್ಯಗಳನ್ನು ತ್ವರಿತವಾಗಿ ಮರುಸೃಷ್ಟಿಸೋಣ. ಕುತೂಹಲ: ಅವಳನ್ನು ಆಶ್ಚರ್ಯಗೊಳಿಸು, ಅವಳನ್ನು ಪ್ರಶ್ನೆಗಳನ್ನು ಕೇಳುವಂತೆ ಮಾಡು ಮತ್ತು ಕಥೆಯಲ್ಲಿ ಅಂತರವನ್ನು ಬಿಡುವ ಮೂಲಕ ಅವಳನ್ನು ತೊಡಗಿಸಿಕೊಳ್ಳಿ. ಅವಳಿಗೆ ಎಲ್ಲವನ್ನೂ ಮೊದಲೇ ಹೇಳುವ ಬದಲು ಅವಳನ್ನು ಪ್ರತಿಕ್ರಿಯಿಸುವಂತೆ ಒತ್ತಾಯಿಸುವ ಮುಕ್ತ ಲೂಪ್ ಅನ್ನು ರಚಿಸಿ. ನಿರೀಕ್ಷೆ: ಅವಳಿಗೆ ಎದುರು ನೋಡಲು ಏನನ್ನಾದರೂ ನೀಡಿ. ಎಲ್ಲಾ ವಿವರಗಳನ್ನು ತಕ್ಷಣ ನೀಡುವ ಬದಲು ಸಂಭಾಷಣೆಯನ್ನು ಹೆಚ್ಚು ರೋಮಾಂಚನಗೊಳಿಸುತ್ತದೆ ಎಂದು ಅವಳು ಊಹಿಸಲಿ ಮತ್ತು ಊಹಿಸಲಿ. ನಿಜವಾದ ಅಭಿನಂದನೆಗಳು. ಅವಳ ನೋಟದ ಮೇಲಿನ ಸಾಮಾನ್ಯ ಅಭಿನಂದನೆಗಳನ್ನು ಮರೆತುಬಿಡಿ. ಮಹಿಳೆಯರು ನಿಜವಾಗಿಯೂ ಯಾರೆಂದು ಕಾಣುವುದನ್ನು ಗೌರವಿಸುತ್ತಾರೆ. ಅವಳ ಬುದ್ಧಿವಂತಿಕೆ, ಅವಳ ದೃಷ್ಟಿಕೋನ ಅಥವಾ ಅವಳ ಅನನ್ಯ ಶಕ್ತಿಯನ್ನು ಹೊಗಳಿ. ಅದು ಶಾಶ್ವತವಾದ ಪ್ರಭಾವ ಬೀರುತ್ತದೆ. ಹೆಚ್ಚಿನ ಹುಡುಗರು ಒಣ, ಊಹಿಸಬಹುದಾದ ಸಂಭಾಷಣೆಗಳಲ್ಲಿ ಸಿಲುಕಿಕೊಳ್ಳುತ್ತಾರೆ, ಅದು ಮಹಿಳೆಗೆ ಏನನ್ನೂ ಅನುಭವಿಸುವುದಿಲ್ಲ. ಆದರೆ ನೀವು ಹೆಚ್ಚಿನ ಹುಡುಗರಂತೆ ಇರುವುದಿಲ್ಲ. ಇಂದಿನಿಂದ ನೀವು ಕಳುಹಿಸುವ ಪ್ರತಿಯೊಂದು ಸಂದೇಶವೂ ಅವಳನ್ನು ಕುತೂಹಲ, ಉತ್ಸುಕತೆ ಅಥವಾ ಮೆಚ್ಚುಗೆಯನ್ನುಂಟು ಮಾಡುತ್ತದೆ. ನೀವು ಪಠ್ಯ ಕಳುಹಿಸುವಿಕೆಯನ್ನು ಹೇಗೆ ಸುಲಭ ಮತ್ತು ಮೋಜಿನನ್ನಾಗಿ ಮಾಡುತ್ತೀರಿ? ನೀವು ಈ ತತ್ವಗಳನ್ನು ಅನ್ವಯಿಸಿದರೆ ನೀವು ಬದಲಾವಣೆಯನ್ನು ಗಮನಿಸಬಹುದು. ಮಹಿಳೆಯರು ಹೆಚ್ಚು ತೊಡಗಿಸಿಕೊಳ್ಳುತ್ತಾರೆ, ವೇಗವಾಗಿ ಪ್ರತಿಕ್ರಿಯಿಸುತ್ತಾರೆ ಮತ್ತು ನಿಮ್ಮೊಂದಿಗೆ ಮಾತನಾಡಲು ನಿಜವಾಗಿಯೂ ಆಸಕ್ತಿ ಹೊಂದಿರುತ್ತಾರೆ. ಉತ್ತಮ ಭಾಗ: ನೀವು ಗಮನವನ್ನು ಬೆನ್ನಟ್ಟುತ್ತಿದ್ದೀರಿ ಎಂದು ನಿಮಗೆ ಅನಿಸುವುದಿಲ್ಲ, ಏಕೆಂದರೆ ಈಗ ಚಲನಶೀಲತೆ ಬದಲಾಗಿದೆ. ಈ ತಂತ್ರಗಳನ್ನು ಕರಗತ ಮಾಡಿಕೊಳ್ಳಿ ಮತ್ತು ನೀವು ಎಂದಿಗೂ ನಿರ್ಲಕ್ಷಿಸಲ್ಪಡುವ ಬಗ್ಗೆ ಚಿಂತಿಸಬೇಕಾಗಿಲ್ಲ.